ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೇ ಸಡನ್ನಾಗಿ ಊರಿಗೆ ಹೋಗೋ ಪ್ಲ್ಯಾನ್ ಆಯಿತು, ಊರಿಗೆ ಹೊರಟ್ವಿ. ಬೇಗನೆ ಎದ್ದು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಆಲ್ರೆಡಿ 6ಗೆಲ್ಲ ಮನೆ ಬಿಟ್ವಿ, ಯಾಕೆ ಅಂದರೆ ಲೇಟ್ ಆಗಿಬಿಟ್ರೆ ತುಂಬಾ ಟ್ರಾಫಿಕ್ ಆಗಿಬಿಡುತ್ತೆ, ಹೋಗೋದಕ್ಕಾಗಲ್ಲ ಅಂತ ಹೇಳಿ ಬೆಳಗ್ಗೆನೇ ಹೊರಟ್ರು ತುಂಬಾ ಟ್ರಾಫಿಕ್ ಆಯಿತು. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಗೊರಗುಂಟೆಪಾಳ್ಯ ಆ ಸೈಡೆಲ್ಲ ತುಂಬ ಟ್ರಾಫಿಕ್ ಆಗೋಯಿತು. ಬೆಳಗ್ಗೆನೇ ಎದ್ದು ನೋಡಿ ರೆಡಿಯಾಗಿ ಮಕ್ಕಳು ಸಹ ಬೇಗನೆ ಎದ್ದು ರೆಡಿಯಾದರು. ನನ್ನ ಚಿಕ್ಕ ಮಗಳಂತೂ ಸ್ವಲ್ಪನೂ ಕಿರಿಕಿರಿ ಮಾಡಲ್ಲ, ಮಾರ್ನಿಂಗ್ ಎದ್ದ ತಕ್ಷಣ ಎಬ್ಸಿ ರೆಡಿಯಾಗಿ ಹೋಗ್ಬಿಡ್ತಾಳೆ. ನೋಡಿ ಅಲ್ಲಿಂದ ಹೋಗಬೇಕಾದ್ರೆ ಹಾಗೆಯೇ ಮಕ್ಕಳಿಗೆಲ್ಲ ಹೊಟ್ಟೆ ಹಸಿವಾಗುತ್ತಲ್ವ, ತಿಂಡಿ ಏನಾದರೂ ತಿನ್ಕೊಂಬಿಡೋಣ ಅಂತ ಹೇಳಿ ಅಲ್ಲೇ ಒಂದು ಹೋಟೆಲ್ ಸಿಕ್ತು, ಅಲ್ಲೇ ಸ್ಟಾಪ್ ಮಾಡಿ ಆ ಮಕ್ಳಿಗೂ ಏನಾದರೂ ಕೊಡಿಸ್ಬಿಡೋಣ, ನಾವು ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟ್ವಿ. ನನ್ನ ಚಿಕ್ಕ ಮಗಳಿಗೆ ಹೋಟೆಲ್ ತಿಂಡಿ ಅಷ್ಟು ಇಷ್ಟ ಆಗಲ್ಲ, ಆದ್ರೂ ಏನೋ ಫೋರ್ಸ್ ಮಾಡಿ ತಿನ್ನಿಸಿ ಕರ್ಕೊಂಡು ಹೊರಟ್ವಿ. ಬೆಳಗ್ಗೆ ಮಾರ್ನಿಂಗ್ ಏನೂ ಮಾಡೋದಕ್ಕಾಗಲಿಲ್ಲ, ಟೈಮ್ ಆಗಿಬಿಡತ್ತೆ ಅಂತ ಹೇಳಿ ಹಾಗೇನೆ ಹೊರಟ್ವಿ. ಸಾನ್ವಿಗೆ ಹಲ್ವಾ, ಕ್ಯಾರೆಟ್ ಹಲ್ವಾ ಅಂದರೆ ಇಷ್ಟ ಅಂತ ಹೇಳಿ ನಾವು ಇಡ್ಲಿ, ದೋಸೆ, ಕೇಸರಿ ಬಾತು, ಚೋಚೋ ಬಾತು ಇದೆಲ್ಲ ಸೇರಿ ಒಂದು ಕಾಂಬೋ ಅಂತ ಬರುತ್ತೆ, ಇದನ್ನು ತೊಗೊಂಡ್ವಿ. ಪಾಪುಗೂ ಅದರಲ್ಲೇ ಆಗುತ್ತೆ ಅಂತ ಹೇಳಿ ಎಲ್ಲರೂ ತಿನ್ಕೊಂಡು ಹೊರಟ್ವಿ. ಹೋಗಬೇಕಾದ್ರೆ ಹಾಗೇನೆ ಮಾವನ ಮನೆಗೆ ಹೋಗಿ ಅಲ್ಲಿಂದ ದೊಡ್ಡಮ್ಮ ಬಂದರು. ದೊಡ್ಡಮ್ಮನ ಪಿಕ್ ಮಾಡಿಕೊಂಡು ನಾವು ಡೈರೆಕ್ಟು ಹೋಗಬೇಕಾದ್ರೆ ಚುಂಚನಕಟ್ಟೆ ಸಿಗುತ್ತೆ, ಅಲ್ಲೇ ಚುಂಚನ ಹೋಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಬರಬೇಕಾದ್ರೆ ನಾವು ದೀಪಿಕಾನೂ ಸಹ ಕರ್ಕೊಂಡು ಬಂದ್ಲು ಸಾನ್ವಿ. ತುಂಬ ದಿನ ಆಗಿತ್ತಲ್ವ ಅವರೆಲ್ಲ ಸಿಕ್ಕಿ. ದೀಪಿಕಾ ಅಂತ ಹೇಳಿದ್ರೆ ನನ್ನ ವಾರ್ಗಿತಿ ಮಗಳು, ಅವಳು ಸಹ ಬಂದ್ಲು. ನಾವು ಮಾವನ ಮನೆಗೆ ಹೋಗಿದ್ವಲ್ಲ, ಮಾವನ ಮನೆಯಲ್ಲಿ ಅತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಅತ್ತೆಗೆ ಸ್ವಲ್ಪ ಕಣ್ಣಾಪ್ರೇಷನ್ ಆಗಿತ್ತು, ನೋಡ್ಕೊಂಬರೋದಕ್ಕೂ ಸಹ ಹೋಗೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಅದಕ್ಕೋಸ್ಕರ ಅಲ್ಲೂ ಹೋಗಿ ಅತ್ತೆ ಮಾವ ಅಕ್ಕ ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲಿ ಮಧ್ಯಾಹ್ನ ಊಟನ ಮುಗಿಸ್ಕೊಂಡು ಬಂದ್ವಿ. ಅದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲಿಂದ ಇಲ್ಲೇ ಬಂದ್ವಿ ನೋಡಿ, ಚುಂಚನಕಟ್ಟೆ ಫಾಲ್ಸ್ಗೆಲ್ಲ ಬಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಚುಂಚನಕಟ್ಟೆ. ನೀವೇನಾದರೂ ಕೆ ಆರ್ ನಗರ ಸೈಡ್ ಏನಾದರೂ ಹೋದರೆ ಅಲ್ಲೇ ಚುಂಚನಕಟ್ಟೆ ಇದೆ, ಮಿಸ್ ಮಾಡದೆ ಹೋಗಿ ಬನ್ನಿ, ತುಂಬಾ ಫೇಮಸ್ ಆಗಿದೆ. ಇವಾಗಂತೂ ಮಳೆ ಬಂದಿರೋದ್ರಿಂದ ತುಂಬಿ ತುಳುಕ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿದೆ ಚುಂಚನಕಟ್ಟೆ ಫಾಲ್ಸ್ ಅಂತೂ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ನಾವು ಈ ಸೈಡ್ ಬಂದಾಗೆಲ್ಲ ಹೋಗಿ ನೋಡ್ಕೊಂಡು ಬರ್ತೀವಿ. ಇಲ್ಲಂತೂ ಇಲ್ಲಿ ದೇವಸ್ಥಾನ ಇದೆ, ಹಾಗೇನೆ ಆಂಜನೇಯಂದೊಂದು ಸ್ಟ್ಯಾಚು ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ 7 ಆಗೋಗಿತ್ತಲ್ವ, ಸ್ವಲ್ಪ ಕತ್ಲೆ ಕತ್ಲೆ ಅಂತ ಅನ್ನಿಸ್ತಾ ಇತ್ತು. ಲೇಟಾಗೋಯ್ತು ನಾವು ಹೋಗೋಷ್ಟರಲ್ಲಿ, ಅದಕ್ಕೆ ಸ್ವಲ್ಪ ಕತ್ಲೆ ಕತ್ಲೆ ಅನ್ನಿಸ್ತಾ ಇದೆ. ಇಲ್ಲೇ ಸ್ವಲ್ಪ ಮಕ್ಕಳೆಲ್ಲ ಫೋಟೋಸ್ ಎಲ್ಲ ತಗೊಂಡು ನೋಡಿ, ಎಲ್ಲ ಮಕ್ಕಳು ಫೋಟೋ ತಗೊತಾ ಇದ್ದಾರೆ. ಇಲ್ಲಿ ಬಂದವರೆಲ್ಲ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು ಹೋಗೋಷ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ ಸ್ವಲ್ಪ ಕತ್ಲೆ ಆದಂಗೆ ಕಾಣಿಸ್ತಾ ಇತ್ತು ಅಂತ. ನೋಡಿ ದೊಡ್ಡಮ್ಮಂಗೆ ಮೇಲೆ ಬರೋದಕ್ಕಾಗಲ್ಲ ಅಂತ ಹೇಳಿ ಪಾಪು ಮತ್ತು ದೊಡ್ಡಮ್ಮ ಬರಲಿಲ್ಲ ಅಲ್ಲಿ ಸ್ಟೆಪ್ಸ್ ಮೇಲೆ, ಅಲ್ಲೇ ಇದ್ದರು ಅವರು. ಸ್ವಲ್ಪ ಅಲ್ಲಿ ಪ್ಲೇ ಗ್ರೌಂಡ್ ಇರೋದ್ರಿಂದ ಮಕ್ಕಳಿಗೆ ಮುದ್ದು ಆಲ್ರೆಡಿ ಹೇಳ್ತಾ ಇದ್ಲು, ಪ್ಲೇ ಗ್ರೌಂಡ್ ಹತ್ರ ಹೋಗೋಣ ಬಾ, ಪ್ಲೇ ಗ್ರೌಂಡ್ ಹತ್ರ ಬಾ ಹೋಗೋಣ ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ಲು. ಇಲ್ಲೇ ಒಂದು ದೇವಸ್ಥಾನ ಇದೆ, ದೇವಸ್ಥಾನವೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಹಳೇ ದೇವಸ್ಥಾನ ಆದರೂ ತುಂಬಾ ಚೆನ್ನಾಗಿದೆ. ನಾನು ಹೇಳಿದೆ ಅಲ್ಲ ಆವಾಗಲೇ, ಈ ಸೈಡ್ ಏನಾದರೂ ಬಂದರೆ ಮಿಸ್ ಮಾಡದೆ ಈ ಚುಂಚನಕಟ್ಟೆಗೆ ಬನ್ನಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಂದಾಗ ಮಿಸ್ ಮಾಡದೆ ಇಲ್ಲಿಗೆ ಒಂದು ಸಲ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಂದ ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಊರಿಗೆ ಹೋಗಬೇಕಿತ್ತು. ಆಲ್ರೆಡಿ ಟೈಮ್ ಆಗೋಗಿತ್ತು. ಬೆಳಗ್ಗೆ ಹೊರಟ್ರು ಅಲ್ಲೆಲ್ಲೋ ಸ್ವಲ್ಪ ಬರಬೇಕಾದ್ರೆ ಮಾವನ ಮನೆಗೆಲ್ಲ ಹೋದ್ವಿ ಅಲ್ವಾ, ಅದರಿಂದ ಸ್ವಲ್ಪ ಟೈಮ್ ಆಯಿತು. ಇವಾಗ ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ವಿ. ನೋಡಿ, ನಾನು ಹೇಳಿದ್ನಲ್ಲ ಆಂಜನೇಯ ಸ್ಟ್ಯಾಚು ಇದೆ ಅಂತ, ಎಷ್ಟು ಎತ್ತರ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದವರೆಲ್ಲ ಪ್ರತಿಯೊಬ್ಬರು ಸ್ಟ್ಯಾಚು ನೋಡೋದಕ್ಕೋಸ್ಕರನೇ ಇಲ್ಲಿಗೆ ಬರ್ತಾರೆ. ಏನಂತ ಹೇಳಿದ್ರೆ ಇದನ್ನು ಸುಮಾರು 2 ವರ್ಷದ ಹಿಂದೆ ತುಂಬಾ ಪೂಜೆ ಎಲ್ಲ ಮಾಡಿ ಸ್ಟ್ಯಾಚುನ ನಿರ್ಮಾಣ ಮಾಡಿದ್ರು. ತುಂಬ ತುಂಬ ಇಲ್ಲಿ ಜಾತ್ರೆ ಎಲ್ಲ ಆಗ್ತಾ ಇರುತ್ತೆ. ತುಂಬ ತುಂಬ ಚೆನ್ನಾಗಿದೆ ಇಲ್ಲಿ. ಚುಂಚನಕಟ್ಟೆ ಜಾತ್ರೆ ಅಂದ್ರೇ ಫೇಮಸ್ಸು, ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಎಲ್ಲರೂ ಆ ಸ್ಟ್ಯಾಚುದು ಫೋಟೋ ಎಲ್ಲ ತಗೊತಾ ಇದ್ದಾರೆ. ತುಂಬ ಏನೋ ಒಂಥರ ಚೆನ್ನಾಗಿದೆ ಪ್ಲೇಸಸ್, ನೋಡೋದಕ್ಕೂ ಚೆನ್ನಾಗಿದೆ. ಬಟ್ ಅದೇ ಹೇಳಿದ್ನಲ್ವ, ಇಲ್ಲಿ ದೇವಸ್ಥಾನ ಇರೋದ್ರಿಂದ ತುಂಬ ಜನ ಬಂದು ಹೋಗ್ತಾ ಇರ್ತಾರೆ ಇಲ್ಲಂತೂ. ನಾನು ಅಷ್ಟೇ ಇದ್ರದ್ದು ಸ್ಟ್ಯಾಚೂಸ್ ಎಲ್ಲ ಫೋಟೋ ತೊಗೊಂಡು, ಹಾಗೇನೆ ನಾನು ಹೇಳಿದ್ನಲ್ಲ ಇಲ್ಲಿ ಪ್ಲೇ ಗ್ರೌಂಡ್ ಇದೆ ಅಂತ, ಆಲ್ರೆಡಿ ಮಕ್ಕಳು ಪ್ಲೇ ಗ್ರೌಂಡ್ಗೆ ಹೋಗಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಲ್ರೆಡಿ ಟೈಮ್ ಆಗಿತ್ತು, ಬನ್ನಿ ಅಂತ ಹೇಳಿದ್ರೆ ಮುದ್ದು ಓಡ್ತಾ ಇದ್ದಾಳೆ, ಕೈಗೆ ಸಿಗ್ತಾ ಇಲ್ಲ ನಮಗೆ. ನನಗೆ ಎಲ್ಲಿ ಗಾಡಿ ಏನಾದರೂ ಬಂದುಬಿಟ್ರೆ ಅನ್ನೋ ಭಯ. ಆದರೆ ಅವಳು ಸಿಗೋದಕ್ಕೆ ಫೈನಲಿ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದ್ವಿ. ನಾನು ಹೇಳಿದೆ ಅಲ್ವಾ ಇವತ್ತು ಸಡನ್ನಾಗಿ ಊರಿಗೆ ಹೋಗಬೇಕು ಅಂತ ಹೇಳಿ. ಪಾಪ ಅಮ್ಮಗೆ ತುಂಬ ಬೇಜಾರಾಗ್ತಾಯಿದೆ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅಮ್ಮ ಬಿದ್ದು ಎರಡು ಕೈಯೂ ಸಹ ನೋವು ಮಾಡ್ಕೊಂಡ್ಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಏನೋ ಗೊತ್ತಿಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಮಗೆ ಪ್ರಾಬ್ಲಮ್ ಆಗ್ತಾಯಿದೆ. ಈಗ ಒಂದು ಸ್ವಲ್ಪ ದಿನದ ಹಿಂದೆ ಅಪ್ಪಗೆ ಹಾವೆಲ್ಲ ಕಚ್ಚಿತ್ತು, ಅದು ಹಾಸ್ಪಿಟಲ್ಲು ಅದು ಎಲ್ಲ ಆಯಿತು. ಅದೆಲ್ಲ ಹುಷಾರಾದ ತಕ್ಷಣ ಮತ್ತೆ ಅಮ್ಮಂಗೆ ಆಲ್ರೆಡಿ ನೋಡಿ ಎರಡು ಕೈಯು ಮುರಿದೋಗಿದೆ. ಒಂದು ಕೈಗೆ ಆಲ್ರೆಡಿ ಗಾರೆ ಹಾಕ್ಸಿದ್ದಾರೆ, ಮತ್ತೆ ಇನ್ನೊಂದು ಕೈಗೆ ಹಾಕಿಸ್ಬೇಕು. 1 ತಿಂಗಳು ಟೈಮ್ ಬೇಕು ಒಂದು ಕೈ ಹುಷಾರಾಗೋದಕ್ಕೆ. ಬಟ್ ಮಾಡ್ಕೊಡೋದಕ್ಕೂ ಯಾರೂ ಇಲ್ಲ ಅಲ್ಲಿ. ಬನ್ನಿ ಅಮ್ಮ ಮನೆಗೆ ಊರಿಗೆ ಹೋಗೋಣ ಅಂದ್ರೂ ಬರ್ತಾಯಿಲ್ಲ. ಇವಾಗ ಆಂಟಿ ಹೋಗಿದ್ದಾರೆ. ಆಂಟಿ ಆಲ್ರೆಡಿ ಒಂದು ವಾರ ಆಯಿತು ಹೋಗಿ, ನನಗೆ ಹೋಗೋದಕ್ಕೆ ಆಗಿರಲಿಲ್ಲ. ಇವಳು ಸ್ಕೂಲು, ಪಾಪು ಚಿಕ್ಕವಳು ಅಂತ ಹೇಳಿ ನಾನೂ ಹೋಗಿರೋಕ್ಕಾಗಲ್ಲ. ಅಮ್ಮನ ಬನ್ನಿ ಅಮ್ಮ ಮನೆಗೆ ಅಂತ ಹೇಳಿದ್ರೆ ಅಮ್ಮನೂ ಬರೋದಕ್ಕೆ ರೆಡಿ ಇಲ್ಲ, ಅಪ್ಪ ಒಬ್ಬರೇ ಇರ್ತಾರೆ ಅಂತ ಹೇಳಿ ತುಂಬಾ ಫೀಲ್ ಆಯಿತು. ಅಮ್ಮನ ನೋಡಿ ಅಂತೂ ಸಖತ್ತು ಬೇಜಾರಾಯಿತು. ನಾನೇನಾದರೂ ಅತ್ತರೆ ಅಮ್ಮನೂ ಅಳ್ತಾರೆ ಅಂತ ಹೇಳಿ ಸುಮ್ಮನೆ ಆಗೋಗ್ಬಿಟ್ಟೆ. ಅಮ್ಮ ತುಂಬ ಆ್ಯಕ್ಟಿವ್, ಸುಮ್ಮನೆ ಕೂರಲ್ಲ, ಒಂದು ನಿಮಿಷನೂ ಅಮ್ಮ ಕೂರಲ್ಲ. ಹೊಲ್ದ ಹತ್ರ ಹೋಗ್ತಾರೆ, ಮತ್ತೆ ಮನೆಯಲ್ಲಿ ಬಂದು ಕೆಲಸ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಆದರೆ ಈ ಸಲ ಈ ಥರ ಆಗಿರೋದು ನೋಡಿ ಏನೋ ಒಂಥರ ಬೇಜಾರಾಯಿತು. ನೆಕ್ಸ್ಟು ಮುದ್ದುಗೆ ಅವ್ರ ಅಜ್ಜಿ ದೃಷ್ಟಿನ ತೆಗಿತಾ ಇದ್ದಾರೆ. ಸ್ವಲ್ಪ ಕಿರಿಕಿರಿ ಮಾಡ್ತಾಯಿತ್ತು, ಊರಿಂದ ಬಂದಿದ್ಲಲ್ಲ ಅಂತ ಹೇಳಿ ದೃಷ್ಟಿನ ತೆಗಿತಾಯಿದ್ರು. ಅವಳು ನಿದ್ದೆ ಮಂಕಲ್ಲಿದ್ದಾಳೆ, ಸ್ವಲ್ಪ ಮಲಗಿದ್ಲು, ಅದರಿಂದ ನಿದ್ದೆ ಮಂಕಲ್ಲಿದ್ದಾಳೆ. ಇದೆಲ್ಲ ಆದಮೇಲೆ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಬಿಡೋಣ, ಇನ್ನು ಅಮ್ಮಗೂ ಆಗಲ್ಲ ಅಲ್ಲ ಕೈಯೆಲ್ಲ ಅಂತ ಹೇಳಿ ಆಂಟಿ, ದೊಡ್ಡಮ್ಮ, ನಾವು ಎಲ್ಲ ಇದ್ವಲ್ಲ, ಸ್ವಲ್ಪ ಕ್ಲೀನಿಂಗ್ ಮಾಡ್ತಾಯಿದ್ದೋ. ಮಾರ್ನಿಂಗ್ ಸ್ವಲ್ಪ ನಮಗೆ ದೇವಸ್ಥಾನಕ್ಕೆ ಹೋಗೋದಿತ್ತು, ಅದಕ್ಕೋಸ್ಕರ ಇವಾಗೆಲ್ಲ ಮುಗಿಸ್ಕೊಂಡ್ಬಿಟ್ರೆ ಮಾರ್ನಿಂಗ್ ಎದ್ದು ದೇವಸ್ಥಾನಕ್ಕೆ ಹೋಗ್ಬೋದಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲರೂ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾವು ನಾಳೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಹಾಗೆಯೇ ಆ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆಯೇ ನಾಳಿನ ವಿಡಿಯೋನ ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋನೂ ಸಹ ಚೆಕ್ ಮಾಡಿ ನೋಡಿ. ಅಮ್ಮ ತುಂಬ ಹುಷಾರಿಲ್ಲ ಅಲ್ಲ, ಅಮ್ಮಂಗೆ ಇವಾಗ ನಾವು ಬಂದುಬಿಟ್ರೆ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ, ಮನೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ತುಂಬಾ ಧೂಳಿರುತ್ತೆ. ಆಂಟಿ ಇದ್ದರು, ಪಾಪ ಆಂಟಿ ಇದ್ದು ಒಂದು ವೀಕಿಂದ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಂಟಿ ಇರೋದ್ರಿಂದ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಯಿತು, ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಆಂಟಿನೂ ಸಹ ಒಬ್ಬ ಇರೋದ್ರಿಂದ ಅಲ್ಲಿ ಮನೇಲಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ವ, ಒಂದು ವೀಕ್ ಇರ್ತೀನಿ ಅಂತ ಹೇಳಿ ಹೋಗಿ ಎಲ್ಲ ಮಾಡಿಕೊಟ್ರು. ತುಂಬಾ ಹೆಲ್ಪ್ ಆಯಿತು ಆಂಟಿಯಿಂದ. ಇವಾಗ ನಾವೊಂದು ವೀಕ್ ನಾವು ಇರೋದ್ರಿಂದ ಈಗ ದೊಡ್ಡಮ್ಮ ಒಂದು ವೀಕು ಅಲ್ಲೇ, ನನ್ನ ಚಿಕ್ಕ ಮಗಳು ಮತ್ತು ದೊಡ್ಡಮ್ಮ ಅಲ್ಲೇ ಇದ್ದಾರೆ. ಅದರಿಂದ ಹೀಗೆ ನಡೀತಾ ಇದೆ. ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಅಮ್ಮ ಏನಾದರೂ ಬಿಟ್ಟು ಬಂದರೆ ಬ್ಯಾಂಗ್ಳೂರಿಗೆ ಅಪ್ಪ ಒಬ್ಬರೇ ಆಗ್ತಾರೆ. ಅಪ್ಪಂಗೆ ಅಡುಗೆನೂ ಸಹ ಮಾಡ್ಕೊಳ್ಳೋದಕ್ಕೆ ಬರಲ್ಲ. ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಗಿದೆ. ಇಬ್ಬರನ್ನೂ ಕರ್ಕೊಂಡು ಹೋಗೋಣ ಅಂದರೆ ಮನೆ ಹತ್ರ ಹಸು ಎಲ್ಲ ಇದೆ, ಮನೆ ಹಾಗೆಯೇ ಅಲ್ಲಿ ಜಮೀನಲ್ಲೆಲ್ಲ ಮಾಡಿಸಿದ್ದಾರೆ ಅಲ್ವಾ, ಬಿಟ್ಟು ಬರೋದಕ್ಕೂ ಆಗಲ್ಲ. ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಏನೋ ಒಂದಿನ ಎರಡು ದಿನ ನೋವು ಹುಷಾರಾಗ್ಬಿಡುತ್ತೆ ಅನ್ನೋ ಹಾಗಲ್ಲ, ತಿಂಗ್ಳಾನ್ಗಟ್ಟಲೆ ಅದು ರೆಸ್ಟ್ ಮಾಡಬೇಕು. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾವೆಲ್ಲ ಹೋಗಿ ಇರೋಣ ಅಂತ ಹೇಳಿದ್ರೆ ದೊಡ್ಡವಳು ಸ್ಕೂಲಿಗೆ ಹೋಗಬೇಕು, ಚಿಕ್ಕವಳು ಇರೋದ್ರಿಂದ ಬಿಟ್ಟು ಹೋಗೋದಕ್ಕೂ ಆಗ್ತಾಯಿಲ್ಲ. ಇದೇ ಒಂದು ಟೆನ್ಷನ್ ಆಗೋಗಿದೆ, ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ, ದೇವರು ಹೇಗೆ ಮಾಡ್ಕೊಂಡು ಹೋಗ್ತಾರೆ ಹಾಗೆ ನಡೀತಾ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಮಗೆ ಯಾಕೆ ಈ ಕಷ್ಟ ಬರುತ್ತೆ ಅಂತ ಗೊತ್ತಿಲ್ಲ. ಒಂದಾಗ್ತಿದ್ದಂಗೆ ಒಂದು, ಒಂದಾಗ್ತಿದ್ದಂಗೆ ಒಂದು ಇದೇ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಏನೋ ಗೊತ್ತಿಲ್ಲ. ಪಾಪ ಇಷ್ಟು ದಿನ ಅಪ್ಪ ಹುಷಾರಿಲ್ಲದೆ ನರಳ್ತಾ ಇದ್ರು, ಇವಾಗ ಅಪ್ಪ ಹುಷಾರಾದರು ಅನ್ನೋ ಖುಷೀಲಿ ಅಮ್ಮಂಗೆ ಈ ಥರ ಆಗಿದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ದೇವರಿದ್ದಾರೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, take care.